ಕೇಂದ್ರ ಸರ್ಕಾರದ ಪ್ರಮುಖ 45 ಹುದ್ದೆಗಳಿಗೆ ಹಿಂಬಾಗಿಲ ಪ್ರವೇಶದ ಮೂಲಕ ನೇಮಕಕ್ಕೆ ಹೊರಟಿರೋದು ದೊಡ್ಡ ಕೋಲಾಹಲಕ್ಕೆ ಕಾರಣವಾಗಿದ್ದು ಹೇಗೆ? ವಿಪಕ್ಷ ಇಂಡಿಯಾ ಒಕ್ಕೂಟ ಇದಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸ್ತಾ ಇರುವಾಗಲೇ ಬಿಜೆಪಿ ಮಿತ್ರ ಪಕ್ಷಗಳು ಇದರ ವಿರುದ್ಧ ಧ್ವನಿಯನ್ನ ಎತ್ತಿವೆ. ಈ ನೇಮಕಾತಿಯ ಮೂಲಕ ಮೋದಿ ಸರ್ಕಾರ ನೇಮಕಾತಿಯಲ್ಲಿ ಮೀಸಲಾತಿಯನ್ನೇ ಕಿತ್ತು ಹಾಕಲು ಹೊರಟಿದೆಯೇ? ಈ ನಡೆಯ ಮೂಲಕ ಮೋದಿ ಸರ್ಕಾರ ದೇಶದ ಆಡಳಿತ ನಡೆಸುವ ಸಾಂವಿಧಾನಿಕ ರೀತಿ ನೀತಿ ಎಲ್ಲವನ್ನ ಬುಡಮೇಲು ಮಾಡಲು ಹೊರಟಿದೆಯೇ? ಇದು ಎಂತೆಂತಹ ಅಪಾಯಗಳಿಗೆ ಆಹ್ವಾನ ಅಂತ Rahul Gandhi ಎಚ್ಚರಿಸಿರುವುದು ಯಾಕೆ? ವಿಷಯ ತಜ್ಞರು ಬೇಕು ಅನ್ನೋ ಮೋದಿ ಸರ್ಕಾರದ ಸಂಪುಟದಲ್ಲೇ ಇರುವ ಘಟಾನುಘಟಿ ವಿಷಯ ತಜ್ಞರು ಈವರೆಗೆ ಮಾಡಿದ್ದೇನು? ಈ ಎಲ್ಲ ಪ್ರಮುಖ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ಚರ್ಚಿಸೋಣ. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಹಾಗೂ ಬೆಲ್ ಐಕಾನ್ ಅನ್ನ ಒತ್ಬಿಡಿ. ಮೋದಿ ಸರ್ಕಾರ ತನಗೆ ಬೇಕಿರೋದು, ತನ್ನವರಿಗಾಗಿ ಬೇಕಿರೋದನ್ನ ಸಾಧಿಸಲು ಎಂಥ ಅತಿಗೂ ಹೋಗುತ್ತೆ. ಅದಕ್ಕೊಂದು ಜಾಣ ಸಬೂಬನ್ನ ಕೊಡುತ್ತಾ ಜನರನ್ನ ಮರಳು ಮಾಡುತ್ತೆ, ವಿರೋಧಿಗಳನ್ನು ಕಟ್ಟಿ ಹಾಕುತ್ತೆ ಎಂಬುದು ಇಷ್ಟು ವರ್ಷಗಳಲ್ಲಿ ಕಾಣಿಸುತ್ತೆ. ಜನರಿಂದ ಆಯ್ಕೆಯಾಗುವ, ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಅಧಿಕಾರಕ್ಕೇರುವ ಇವರದು ಅಂತಿಮವಾಗಿ ಸಂವಿಧಾನ ವಿರೋಧಿ ನಡೆ. ಇದೊಂದು ಗಂಭೀರ ಸನ್ನಿವೇಶ. ವಿಪಕ್ಷಗಳು ಇಂತಹ ಸಾಂವಿಧಾನಿಕ ರೀತಿಯನ್ನೇ ಬುಡಮೇಲು ಮಾಡುವ ಸರ್ಕಾರದ ನಡೆಯನ್ನು ಪ್ರಶ್ನಿಸುತ್ತಲೇ ಬಂದಿವೆ. ಸಂವಿಧಾನವನ್ನ ಉಳಿಸೋದಕ್ಕಿಂತಲೂ ಅಧಿಕಾರದಲ್ಲಿರುವವರಿಗೆ ತಮ್ಮ ಅನುಕೂಲ ನೋಡಿಕೊಳ್ಳೋದು ಮುಖ್ಯವಾಗ್ತಾ ಇದೆಯೇ? ಇದು ಇವತ್ತಿನ ಅತಿ ದೊಡ್ಡ ಪ್ರಶ್ನೆ. ಜನರಿಗೆ ಅನುಕೂಲವಾಗುವುದಕ್ಕೆಂದೇ, ಜನರ ಹಕ್ಕುಗಳನ್ನ ರಕ್ಷಿಸಲೆಂದೇ ಸಂವಿಧಾನ ಇದೆ. ಆದರೆ ಸಂವಿಧಾನವನ್ನ ಮೀರಿ ತನ್ನ ಅನುಕೂಲ ನೋಡಿಕೊಳ್ಳುವ ಸರ್ಕಾರ ಮತ್ತೆ ಮತ್ತೆ ಜನವಿರೋಧಿ ನಿಲುವು ತೋರಿಸುತ್ತಾ ತನ್ನದೇ ಹಿತಾಸಕ್ತಿಗಳಲ್ಲಿ ಮಗ್ನವಾಗ್ತಾ ಇದೆ. ಸರ್ಕಾರದಲ್ಲಿನ ಮುಖ್ಯ ಭಾಗವಾಗಿರುವ ಅಧಿಕಾರಿಗಳನ್ನ ಆಯ್ಕೆ ಮಾಡಲು ಅಗತ್ಯವಿರುವ ಪರೀಕ್ಷಾ ವ್ಯವಸ್ಥೆಯೇ ಸ್ವಾಯತ್ತತೆ ಕಳೆದುಕೊಳ್ತಾ ಇರೋದ್ರೊಂದಿಗೆ ಮತ್ತು ಭ್ರಷ್ಟವಾಗ್ತಾ ಇರೋದ್ರೊಂದಿಗೆ ಇದೆಲ್ಲವೂ ಶುರುವಾಗ್ತಾ ಇದೆ. ಯುಪಿಎಸ್ಸಿ ಅಥವಾ ಕೇಂದ್ರ ಲೋಕಸೇವಾ ಆಯೋಗ ಎನ್ನುವ ಸಾಂವಿಧಾನಿಕ ತಾಕತ್ತುಳ್ಳ ಸ್ವಾಯತ್ತ ಸಂಸ್ಥೆಗೆ ಸರ್ಕಾರದೊಂದಿಗೆ ಯಾವುದೇ ಕೊಡುಕೊಳ್ಳುವಿಕೆ ಇಲ್ಲ. ಆದ್ರೆ ಒಂದು ಕ್ಷಣ ಯೋಚಿಸಿ, ಅದರ ಅಧ್ಯಕ್ಷರೋ ಸದಸ್ಯರೋ ಈ ದೇಶದ ಪ್ರಧಾನಿ ಅಥವಾ ಪ್ರಧಾನಿ ಕಚೇರಿಯಿಂದ ನೇಮಕಗೊಂಡ್ರೆ ಅಂಥವರು ಎಷ್ಟು ಸ್ವಾಯತ್ತವಾಗಿರಲು ಸಾಧ್ಯ? ಅವರು ಪ್ರಧಾನಿ ಅಥವಾ ಪ್ರಧಾನಿ ಕಚೇರಿ ಹಾಕಿದ ಗೆರೆ ದಾಟಿ ಏನಾದರೂ ನಿರ್ಧಾರ ತೆಗೆದುಕೊಳ್ಳೋದು ಸಾಧ್ಯವೇ? ಎರಡನೇದಾಗಿ, ಹಾಗೆ ಅವರು ನಿರ್ಧಾರ ತೆಗೆದುಕೊಳ್ಳಲು ಸಾಧ್ಯವಾಗದು ಎಂದಾದ್ಮೇಲೆ ಹೇಗೆ ಅಧಿಕಾರಿಗಳು ಸರ್ಕಾರದ ಪರವಾಗಿ ಗೋಣು ಹಾಕುವವರಾಗದೇ ಇರ್ತಾರೆ? ಎಲ್ಲ ಸರ್ಕಾರಿ ಮತ್ತು ಸ್ವಾಯತ್ತ ಸಂಸ್ಥೆಗಳಲ್ಲಿ ಮಾತ್ರವಲ್ಲದೆ ಕಡೆಗೆ ಮೀಡಿಯಾ ಸಂಪಾದಕರ ಹುದ್ದೆಗಳವರೆಗೂ ಎಲ್ಲವೂ ಸರ್ಕಾರದ ಇಶಾರೆಯಂತೆಯೇ ಭರ್ತಿಯಾಗುತ್ತವೆ ಅಂತಾದ್ರೆ ಅವೆಲ್ಲವೂ ಪ್ರಧಾನಿ ಕಚೇರಿ ಹೇಳೋದನ್ನೇ ಕೇಳಿಕೊಂಡಿರುವವರ ಸಂತೆಯ ಹಾಗಾಗುತ್ತಲ್ಲವೇ? ನ್ಯಾಯಾಂಗದಲ್ಲಿನ ನೇಮಕದ ಮೇಲೆಯೂ ಹಿಡಿತ ಸಾಧಿಸುವ ಯತ್ನಗಳು ನಡೆದಿರುವ ಈ ಹೊತ್ತಲ್ಲಿ ಉಳಿದ ಯಾವ ವಿಭಾಗಗಳು ಸರ್ಕಾರದ ಹಿಡಿತದಿಂದ ತಪ್ಪಿಸಿಕೊಂಡು ಉಳಿದಿಲ್ಲ. ಇಂಥ ಸ್ಥಿತಿಯಲ್ಲಿ ಪ್ರಜಾಸತ್ತೆ ಬಚಾವಾಗೋದಾದ್ರೂ ಹೇಗೆ? ಈಗ ವಿಷಯ ಏನಂದ್ರೆ, ಸರ್ಕಾರದ ಪ್ರಮುಖ ಹುದ್ದೆಗಳಿಗೆ ಅಂದ್ರೆ IAS ನಲ್ಲಿ ಆಯ್ಕೆಯಾದವರು ಇರಬೇಕಾದ ಆಡಳಿತಾತ್ಮಕ ಹುದ್ದೆಗಳಿಗೆ, UPSCಯ ಸರ್ಕಾರಿ ಸೇವಾ ಕೇಡರ್ಗಳಿಗೆ ಹೊರತಾದ ಖಾಸಗಿ ವಲಯದ ಪರಿಣಿತರನ್ನು, ವಿಷಯ ತಜ್ಞರನ್ನು ನೇರವಾಗಿ ನೇಮಕ ಮಾಡಿಕೊಳ್ಳುವುದು ನಡೀತಾ ಇದೆ. ಇದನ್ನು Lateral Entry ನೇಮಕಾತಿ ಅಂತ ಹೇಳಲಾಗುತ್ತೆ. ಕೇಂದ್ರ ಸರ್ಕಾರ 2018ರಿಂದಲೂ ಇಂಥ ನೇಮಕಾತಿಗಳನ್ನ ಮಾಡಿಕೊಂಡು ಬರ್ತಾ ಇದೆ. 2018ರಲ್ಲಿ Modi ಸರ್ಕಾರ ಇದನ್ನ ಜಂಟಿ ಕಾರ್ಯದರ್ಶಿ ಶ್ರೇಣಿಯ ಅಧಿಕಾರಿಗಳ ನೇಮಕದೊಂದಿಗೆ ಶುರು ಮಾಡಿತ್ತು. 3 ವರ್ಷಗಳ ಗುತ್ತಿಗೆ ಆಧಾರದಲ್ಲಿ ಈ ನೇಮಕಾತಿ ನಡೆಯುತ್ತೆ. ವಾಸ್ತವವಾಗಿ ಅವೆಲ್ಲವೂ UPSC ಭರ್ತಿ ಮಾಡಬೇಕಿರುವ ಹುದ್ದೆಗಳು. UPSC ಮೂಲಕ ನೇಮಕಾತಿ ನಡೆಯುವಾಗ ದೇಶದ ಆದಿವಾಸಿಗಳು, ದಲಿತರು, ಹಿಂದುಳಿದವರು ಹೀಗೆ ಈ ಎಲ್ಲ ಸಮುದಾಯದವರಿಗೂ ಮೀಸಲಾತಿಗೆ ಅನುಗುಣವಾಗಿ ಅವಕಾಶ ಸಿಗುತ್ತಾ ಹೋಗುತ್ತೆ. ಆದ್ರೆ ಈಗ ವೃತ್ತಿಪರತೆ ಮತ್ತು ವಿಷಯ ಪರಿಣಿತಿ ಎಂಬ ನೆಪ ಹೂಡೋದ್ರೊಂದಿಗೆ ಅಂಥ ಮೀಸಲಾತಿಗೆ ವ್ಯತಿರಿಕ್ತವಾದ ನೇಮಕವನ್ನ ಸರ್ಕಾರ ತಾನೇ ನಿಂತು ಮಾಡಿಸ್ತಾ ಇರೋದು ವಿಪರ್ಯಾಸ. ಆದ್ರೆ ಇಲ್ಲೊಂದು ಪ್ರಶ್ನೆ ಏಳುತ್ತೆ. ವೃತ್ತಿಪರತೆ ಮತ್ತು ಪರಿಣಿತಿ ಹೆಸರಲ್ಲಿ ಮಾಡಿಕೊಳ್ಳುತ್ತಾ ಬರಲಾಗಿರುವ ಈ ನೇಮಕಗಳಿಂದ ಆಯಾ ಇಲಾಖೆಗಳಲ್ಲಿ ಯಾಕೆ ಸುಧಾರಣೆ ಆಗದೆ ಉಳಿದಿದೆ? ಗೃಹ ಸಚಿವಾಲಯ, ಶಿಕ್ಷಣ ಸಚಿವಾಲಯ, ಕಾರ್ಪೊರೇಟ್ ವ್ಯವಹಾರಗಳ ಸಚಿವಾಲಯ, ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯ, ವಿದೇಶಾಂಗ ವ್ಯವಹಾರ, ಉಕ್ಕು ಸಚಿವಾಲಯ, ಹಣಕಾಸು ಸಚಿವಾಲಯ, ಸಾಮಾಜಿಕ ನ್ಯಾಯ ಸಚಿವಾಲಯ, ಜನಶಕ್ತಿ ಸಚಿವಾಲಯ, ಕಾನೂನು ಸಚಿವಾಲಯ, ವಾಣಿಜ್ಯ ಸಚಿವಾಲಯ ಮುಂತಾದೆಡೆ ಹೀಗೆ ಹಲವಾರು ಮಂದಿ ವಿಷಯ ತಜ್ಞರ ನೇಮಕ ಆಗಿದೆ. ಈವರೆಗೆ 63 ಮಂದಿಯನ್ನ ನೇಮಕ ಮಾಡಿಕೊಳ್ಳಲಾಗಿದೆ. ಎಲ್ಲೆಲ್ಲಿ ಇಂಥ ಪರಿಣಿತರ ನೇಮಕ ಆಗಿದೆಯೋ ಅಲ್ಲೆಲ್ಲ ಅವ್ರು ಏನ್ ಸಾಧಿಸಿದ್ದಾರೆ ಎಂಬುದರ ಬಗ್ಗೆ ಸರ್ಕಾರವೇನು ಬಡಾಯಿ ಕೊಚ್ಚಿಕೊಂಡಿದ್ದೇ ಇಲ್ಲ. ಹಾಗಾದ್ರೆ ಆ ಪರಿಣಿತರು ಮಾಡಿರೋದಾದ್ರೂ ಏನು? ಹೀಗೆ ಹಿಂಬಾಗಿಲ ಮೂಲಕ ಪ್ರಮುಖ ಹುದ್ದೆಗಳಿಗೆ ಬರುವವರು ಇಲ್ಲಿ ಸಿಗುವ ಸಂಬಳಕ್ಕಾಗಿ ಬರ್ತಾ ಇಲ್ಲ ಅನ್ನೋದು ಸ್ಪಷ್ಟ. ಯಾಕಂದ್ರೆ ಅಷ್ಟು ಅನುಭವ ಇರುವ ವಿಷಯ ತಜ್ಞರಿಗೆ ಖಾಸಗಿ ವಲಯದಲ್ಲಿ ಬಹಳ ದೊಡ್ಡ ಸಂಬಳವೇ ಸಿಗುತ್ತೆ. ಹಾಗಾದ್ರೆ ಅವರು ಯಾವ ಉದ್ದೇಶ ಇಟ್ಕೊಂಡು ಸರ್ಕಾರಿ ಸೇವೆಗೆ ಬರ್ತಾ ಇದ್ದಾರೆ?
ದಿಢೀರಾಗಿ ಸರ್ಕಾರದ ಪ್ರಮುಖ ಭಾಗವಾಗುವ, ಇಡೀ ವ್ಯವಸ್ಥೆಯನ್ನು ನಿಯಂತ್ರಿಸುವವರಾಗಿ ಬಿಡುವ ಅವರು ಸರ್ಕಾರದಲ್ಲಿದ್ದು ಜನರಿಗೆ ಮಹದುಪಕಾರ ಆಗುವಂಥ ಏನನ್ನಾದ್ರೂ ಮಾಡಿದ್ದಾರೆ. Rahul Gandhi ಹೇಳಿದ ಹಾಗೆ ಇದು RSS ಮಂದಿಯನ್ನ ಹಿಂಬಾಗಿಲಿನಿಂದ ಸರ್ಕಾರದ ಉನ್ನತ ಹುದ್ದೆಗಳಿಗೆ ತಂದು ಕೂರಿಸುವ ಹುನ್ನಾರವೇ. ಇನ್ನು ವಿಷಯ ಪರಿಣಿತಿ ಹೆಸರಲ್ಲಿ ಸರ್ಕಾರದ ಉನ್ನತ ಹುದ್ದೆಗಳಿಗೆ ನೇಮಕಗೊಳ್ಳುವವರು ಖಾಸಗಿ, ಅಂದ್ರೆ ಹೆಚ್ಚಾಗಿ ಕಾರ್ಪೊರೇಟ್ ವಲಯದ ವ್ಯಕ್ತಿಗಳಾಗಿರ್ತಾರೆ. ಸರ್ಕಾರ ಮತ್ತು ಕಾರ್ಪೊರೇಟ್ ವಲಯದ ಸಂಬಂಧದ ಹಿನ್ನೆಲೆಯಲ್ಲಿ ಆಗುವ ಇಂಥ ನೇಮಕಗಳ ಮೂಲಕ ಅಂತಿಮವಾಗಿ ಕಾರ್ಪೊರೇಟ್ ವಲಯಕ್ಕೆ ಲಾಭ ಆಗ್ತಾ ಇದೆಯೇ? ಈ ಸಲವೂ 24 ಸಚಿವಾಲಯಗಳ ಜಂಟಿ ಕಾರ್ಯದರ್ಶಿ, ಉಪ ಕಾರ್ಯದರ್ಶಿ, ನಿರ್ದೇಶಕರು ಸೇರಿದಂತೆ ಒಟ್ಟು 45 ಹುದ್ದೆಗಳಿಗೆ Lateral Entry ನೇಮಕಾತಿಗೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಆದರೆ ಈ ನಡೆ ಭಾರೀ ವಿವಾದವನ್ನ ಸೃಷ್ಟಿಸಿದೆ. ಆಡಳಿತದೊಳಗೆ Lateral Entry ನೇಮಕಾತಿಗೆ ಕಾಂಗ್ರೆಸ್ ಸೇರಿದಂತೆ ವಿಪಕ್ಷಗಳು ದೊಡ್ಡ ಮಟ್ಟದಲ್ಲಿ ತಕರಾರು ತೆಗೆದಿದೆ. ಮಾತ್ರವಲ್ಲದೆ ಬಿಜೆಪಿಯ ಮಿತ್ರ ಪಕ್ಷಗಳು ಇದರ ವಿರುದ್ಧ ದನಿ ಎತ್ತಿವೆ. ಕೇಂದ್ರ ಸರ್ಕಾರದ ಈ ನಡೆ ಸಂವಿಧಾನದ ಉಲ್ಲಂಘನೆಯಾಗುತ್ತೆ. ಉನ್ನತ ಹುದ್ದೆಗಳಿಗೆ ತನ್ನ ಸೈದ್ಧಾಂತಿಕ ಹಿನ್ನೆಲೆಯ ಮಂದಿಯನ್ನ ಹಿಂಬಾಗಿಲ ಮೂಲಕ ನೇಮಿಸುವ ಪಿತೂರಿ ಇದಾಗಿದೆ ಅಂತ ವಿಪಕ್ಷಗಳು ಟೀಕಿಸಿವೆ. Lateral Entry ಮೂಲಕ ನೇಮಕ ಮಾಡಿಕೊಳ್ಳುವ ಕೇಂದ್ರದ ನಡೆ ದೇಶ ವಿರೋಧಿಯಾಗಿದೆ ಅಂತ ಲೋಕಸಭೆ ವಿಪಕ್ಷ ನಾಯಕ Rahul Gandhi ಹೇಳಿದ್ದಾರೆ. ಇದು ಐಎಎಸ್ನ ಖಾಸಗೀಕರಣ ಅಂತ ಅವರು ಟೀಕಿಸಿದ್ದಾರೆ. ಬಿಜೆಪಿ ತನ್ನ ಸೈದ್ಧಾಂತಿಕ ಪೋಷಕ ಸಂಸ್ಥೆಯಾದ RSSನ ನಿಷ್ಠಾವಂತ ಅಧಿಕಾರಿಗಳನ್ನ ಹಿಂಬಾಗಿಲಿನಿಂದ ನೇಮಿಸಿಕೊಳ್ಳಲು ಬಳಸ್ತಾ ಇರುವ ದಾರಿ ಇದು ಅಂತ ರಾಹುಲ್ ಆರೋಪಿಸಿದ್ದಾರೆ. Lateral Entry ನೇಮಕಾತಿ ದಲಿತರು, OBC ಮತ್ತು ಆದಿವಾಸಿಗಳ ಮೇಲಿನ ದಾಳಿ. ಇಂಥ ನಡೆಯ ಮೂಲಕ SC, ST ಹಾಗೂ OBCಗಳ ಮೀಸಲಾತಿಯನ್ನ ಬಹಿರಂಗವಾಗಿಯೇ ಕಿತ್ತುಕೊಳ್ಳಲಾಗ್ತಾ ಇದೆ. ಬಿಜೆಪಿ ಸಂವಿಧಾನವನ್ನ ನಾಶಪಡಿಸಲು ಮತ್ತು ಬಹುಜನರಿಂದ ಮೀಸಲಾತಿ ಕಸಿದುಕೊಳ್ಳಲು ರಾಮರಾಜ್ಯದ ಪರಿಕಲ್ಪನೆಯನ್ನ ವಿರೂಪಗೊಳಿಸಿದೆ ಅಂತ Rahul Gandhi ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಂವಿಧಾನವನ್ನ ಹರಿದು ಹಾಕಿ ಬಿಜೆಪಿಯಿಂದ ಮೀಸಲಾತಿ ಮೇಲೆ ಡಬಲ್ ದಾಳಿ ಅಂತ Modi ಸರ್ಕಾರದ ವಿರುದ್ಧ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಟೀಕಾ ಪ್ರಹಾರ ನಡೆಸಿದ್ದಾರೆ. ಇದು SC, ST, OBC ಮತ್ತು EWS ಮೀಸಲಾತಿಯನ್ನ ಹೊಂದಿದೆಯೇ? ಬಿಜೆಪಿಯ ಮಿತ್ರ ಪಕ್ಷದ ಕೇಂದ್ರ ಸಚಿವರು ಉದ್ಯೋಗ ಮೀಸಲಾತಿಯಲ್ಲಿ ಅಕ್ರಮಗಳ ಬಗ್ಗೆ ಸರ್ಕಾರದ ಗಮನ ಸೆಳೆದಿದ್ದು ಯಾಕೆ ಎಂಬುದು ಈಗ ನಮಗೆ ತಿಳಿತಾ ಇದೆ ಅಂತ ಖರ್ಗೆ ಹೇಳಿದ್ದಾರೆ. ಎಸ್ಪಿಯ ಅಖಿಲೇಶ್ ಯಾದವ್ ಬಿಜೆಪಿಯ ಈ ಪಿತೂರಿ ವಿರುದ್ಧ ಚಳುವಳಿ ನಡೆಸುವ ಸಮಯ ಬಂದಿದೆ ಎಂದಿದ್ದಾರೆ. ಈ ನೇಮಕಾತಿ ಪ್ರಕ್ರಿಯೆ ಹಿಂಪಡೆಯದೇ ಇದ್ದಲ್ಲಿ ಅಕ್ಟೋಬರ್ 2ರಂದು ಪ್ರತಿಭಟನೆ ನಡೆಸಲಾಗುವುದು ಅಂತ ಅವರು ಎಚ್ಚರಿಸಿದ್ದಾರೆ. ಕೇಂದ್ರದ ಈ ನಡೆ ಈಗಿರುವ ಅಧಿಕಾರಿಗಳು ಹಾಗೂ ಯುವಕರನ್ನ ಅಂಥ ಉನ್ನತ ಹುದ್ದೆಗಳಿಂದ ವಂಚಿತರನ್ನಾಗಿಸಲಿದೆ. ಹಿಂದುಳಿದವರು, ಪರಿಶಿಷ್ಟರು ಹಾಗೂ ಅಲ್ಪಸಂಖ್ಯಾತರ ಮೀಸಲಾತಿಯನ್ನ ಮತ್ತು ಹಕ್ಕುಗಳನ್ನ ಕಸಿಯೋದು ಇದರ ಉದ್ದೇಶ ಅಂತ ಅಖಿಲೇಶ್ ಟೀಕಿಸಿದ್ದಾರೆ. ಬಿಎಸ್ಪಿ ಮುಖ್ಯಸ್ಥೆ ಮಾಯಾವತಿ ಕೂಡ ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದು, ಕೇಂದ್ರದ ಇಂಥ ನಡೆಯಿಂದ ಕೆಳ ಹಂತದ ಹುದ್ದೆಗಳಲ್ಲಿರುವವರು ಬಡ್ತಿಯಿಂದ ವಂಚಿತರಾಗ್ತಾರೆ ಅಂತ ಹೇಳಿದ್ದಾರೆ. ಇನ್ನು NDA ಭಾಗವಾಗಿರುವವರು ಇದರ ವಿರುದ್ಧ ದನಿ ಎತ್ತುತ್ತಿರುವುದು ಮಹತ್ವದ ಸಂಗತಿ. ಲೋಕ್ ಜನಶಕ್ತಿ ಪಕ್ಷದ ರಾಮ್ ವಿಲಾಸ್ ಅಧ್ಯಕ್ಷ ಕೇಂದ್ರ ಸಚಿವ ಚಿರಾಗ್ ಪಾಸ್ವಾನ್ ಮೀಸಲಾತಿಯನ್ನ ತಪ್ಪಿಸಿ ಸರ್ಕಾರಿ ಹುದ್ದೆಗಳಲ್ಲಿ ನೇಮಕಾತಿಗೆ ಅನುಸರಿಸುವ ಯಾವುದೇ ಕ್ರಮದ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಯಾವುದೇ ಸರ್ಕಾರಿ ನೇಮಕಾತಿಯಲ್ಲಿ ಮೀಸಲಾತಿ ಇರಬೇಕು, ಇಲ್ಲಿ ಯಾವುದೇ ನೆಪಗಳನ್ನ ಮುಂದೆ ಮಾಡುವಂತಿಲ್ಲ ಅಂತ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಒಂದೆಡೆ ವ್ಯಾಪಕ ವಿರೋಧ ವ್ಯಕ್ತವಾಗ್ತಾ ಇರುವಾಗಲೇ ಇನ್ನೊಂದೆಡೆ ಸರ್ಕಾರ ಸಮರ್ಥನೆಗೆ ಮುಂದಾಗಿದೆ. ಮೀಸಲಾತಿ ಮೇಲೆ ಇದು ಯಾವುದೇ ಪರಿಣಾಮ ಬೀರೋದಿಲ್ಲ ಮತ್ತು ಈ ಹುದ್ದೆಗಳು ತಾತ್ಕಾಲಿಕವಾಗಿದ್ದು 3 ವರ್ಷಗಳಿಗೆ ಮಾತ್ರವೇ ಇರುತ್ತೆ ಅಂತ ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್ ಹೇಳಿದ್ದಾರೆ. ವಿಪಕ್ಷಗಳ ತಕರಾರು ಮತ್ತು ಆರೋಪಗಳು ಆಧಾರರಹಿತ ಎಂದಿದ್ದಾರೆ. ಆದರೆ ಇಲ್ಲೊಂದು ನಾಜೂಕುತನ ಇದೆ. ಇಲ್ಲಿ ರೋಸ್ಟರ್ ಪಾಲನೆ ಅನ್ನೋದು ಹೇಳೋದಕ್ಕೆ ಮಾತ್ರವೇ ಇರುತ್ತೆ, ಆಗೋದು ಬೇರೆನೆ. ಸಾರ್ವಜನಿಕ ಉದ್ಯೋಗಗಳು ಮತ್ತು ವಿಶ್ವವಿದ್ಯಾನಿಲಯಗಳಲ್ಲಿ ಮೀಸಲಾತಿಯನ್ನ 13 ಪಾಯಿಂಟ್ ರೋಸ್ಟರ್ ಅಂತ ಕರೆಯಲಾಗುತ್ತೆ. ಅದರಂತೆ SC, ST, OBC ಮತ್ತು ಆರ್ಥಿಕವಾಗಿ ದುರ್ಬಲ ವರ್ಗದವರ EWS ಕೋಟಾದ ಶೇಕಡವಾರು ಪ್ರಮಾಣವನ್ನ 100ರಿಂದ ಭಾಗಿಸುವ ಮೂಲಕ ಅಭ್ಯರ್ಥಿಯ ಆರಂಭಿಕ ರೋಸ್ಟರ್ನಲ್ಲಿನ ಸ್ಥಾನ ನಿರ್ಧರಿಸಲಾಗುತ್ತೆ. ಉದಾಹರಣೆಗೆ OBC Kota 27% ಆಗಿರೋದ್ರಿಂದ OBC ಅಭ್ಯರ್ಥಿಗಳನ್ನ ಪ್ರತಿ 4ನೇ ಹುದ್ದೆಗೆ ನೇಮಕ ಮಾಡಲಾಗುತ್ತೆ. ಅಂತೆಯೇ SC ಅಭ್ಯರ್ಥಿಗಳು 15% ಮೀಸಲಾತಿ ಹೊಂದಿದ್ದು ಪ್ರತಿ 7ನೇ ಹುದ್ದೆಗೆ ನೇಮಕ ಮಾಡಬೇಕು. ಇನ್ನು ST ಅಭ್ಯರ್ಥಿಗಳು 7.5% ಮೀಸಲಾತಿ ಹೊಂದಿದ್ದು ಪ್ರತಿ 14ನೇ ಹುದ್ದೆಗೆ EWS ಅಭ್ಯರ್ಥಿಗಳು 10%ರಷ್ಟು ಮೀಸಲಾತಿ ಹೊಂದಿರೋದ್ರಿಂದ ಪ್ರತಿ 10ನೇ ಖಾಲಿ ಹುದ್ದೆಗೆ ನೇಮಕ ಮಾಡಬೇಕು. ಈ ಸೂತ್ರದ ಪ್ರಕಾರ ಖಾಲಿ ಹುದ್ದೆಗಳು 3 ಮಾತ್ರ ಇದ್ದಲ್ಲಿ ಅಲ್ಲಿ ಮೀಸಲಾತಿಯೇ ಸಿಗೋದಿಲ್ಲ. ಅಲ್ಲದೆ ಒಂದೇ ಪೋಸ್ಟ್ ಕೇಡರ್ನಲ್ಲಿ ಕೂಡ ಮೀಸಲಾತಿ ಅನ್ವಯಿಸುವುದಿಲ್ಲ ಎಂಬುದನ್ನ RTI ಮಾಹಿತಿ ಉಲ್ಲೇಖಿಸಿ ವರದಿಗಳು ಹೇಳ್ತಾ ಇದೆ. ಈಗ Lateral Entry ಮೂಲಕ ಭರ್ತಿ ಮಾಡುವ ಪ್ರತಿಯೊಂದು ಹುದ್ದೆಯು ಒಂದೇ ಹುದ್ದೆ ಅಂತ ತೋರಿಸಲಾಗ್ತಾ ಇದ್ದು ಮೀಸಲಾತಿಯೇ ಅನ್ವಯಿಸದ ಸ್ಥಿತಿ ಸೃಷ್ಟಿಸಲಾಗಿದೆ. ಈ ಸಲ 45 ಹುದ್ದೆಗಳಿಗೆ Lateral Entry ಮೂಲಕ ನೇಮಕ ನಡೆಯಲಿದೆ. ಇವುಗಳನ್ನ ಒಂದು ಗುಂಪಾಗಿ ಪರಿಗಣಿಸಿದ್ರೆ 13 ಪಾಯಿಂಟ್ ರೋಸ್ಟರ್ ಪ್ರಕಾರ 6 ಹುದ್ದೆಗಳನ್ನ SC ಅಭ್ಯರ್ಥಿಗಳಿಗೆ, 3 ಹುದ್ದೆಗಳನ್ನು ST ಅಭ್ಯರ್ಥಿಗಳಿಗೆ, 12 ಹುದ್ದೆಗಳನ್ನ OBC ಅಭ್ಯರ್ಥಿಗಳಿಗೆ ಮತ್ತು 4 ಹುದ್ದೆಗಳನ್ನ EWS ವರ್ಗಕ್ಕೆ ಮೀಸಲಿಡಬೇಕು. ಆದ್ರೆ ಈ ಖಾಲಿ ಹುದ್ದೆಗಳಿಗಾಗಿ ಪ್ರತಿ ಇಲಾಖೆಗೆ ಪ್ರತ್ಯೇಕವಾಗಿ ಅರ್ಜಿ ಕರೆದಿರೋದ್ರಿಂದ ಒಂದೇ ಹುದ್ದೆ ಅಂತ ತೋರಿಸುವ ಮೂಲಕ ಮೀಸಲಾತಿ ಕೊಡೋದನ್ನೇ ತಪ್ಪಿಸುವ ಕೆಲಸ ಆಗ್ತಾ ಇದೆ. ಮೀಸಲಾತಿ ಕೊಡಲು ಬಯಸದ ಕೇಂದ್ರ ಸರ್ಕಾರ ಆಡ್ತಾ ಇರುವ ಆಟವೇ ಇದು. ಇನ್ನು ಪ್ರಧಾನಿ Modi ಸಂಪುಟದಲ್ಲೂ ರಾಜಕೀಯದಲ್ಲಿಲ್ಲದೆ ಜನರಿಂದ ಆಯ್ಕೆಯಾಗದೆ Modi ಯವರೇ ಕರೆದು ಅತ್ಯಂತ ಪ್ರಮುಖ ಸಚಿವ ಸ್ಥಾನಗಳನ್ನ ಕೊಟ್ಟ ವಿಷಯ ತಜ್ಞರಿದ್ದಾರೆ. ಅವರಿಂದ Modi ಸರ್ಕಾರಕ್ಕೆ, ಈ ದೇಶದ ಜನರಿಗೆ ಎಷ್ಟು ಪ್ರಯೋಜನವಾಗಿದೆ, ಹೇಗೆ ನ್ಯಾಯಯುತ ಹಕ್ಕನ್ನ ಸರ್ಕಾರ ತನ್ನ ಈ ಆಟದ ಮೂಲಕ ಕಸಿತಾ ಇದೆ, ಮತ್ತಿದು ಎಷ್ಟು ಅಪಾಯಕಾರಿಯಾಗಿದೆ, ಹೇಗೆ ಸದ್ದಿಲ್ಲದೆ ಸಂವಿಧಾನವನ್ನ ಉಲ್ಲಂಘಿಸುತ್ತಾ ತನ್ನ ಬೇಳೆ ಬೇಯಿಸಿಕೊಳ್ಳುತ್ತದೆ ಎಂಬುದನ್ನ ಕಾಣಬಹುದಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೀವಿನ್ನು Vartha Bharati YouTube channel subscribe ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.